ಯಾರ್ಯಾರೋ ಕಿತ್ತೋಗಿರೋ ನನ್ನ ಮಕ್ಕಳ ಬಗ್ಗೆ ತಲೆ ಕೆಡಿಸ್ಕೋಬೇಡಿ.
ಸುದೀಪಣ್ಣ ಕೇವಲ ಬರೀ ಜಾಗ ಕೊಡ್ಲಾರ್ದ ಅದಕ್ಕೆ ಒಂದು ಬ್ಲೂ ಪ್ರಿಂಟ್ ರೆಡಿ ಮಾಡ್ಯಾರ ನೋಡ್ರಿ. ಅನ್ನ ಅಂದ್ರೆ ಅನ್ನ ಊತೈತಿ. ಯಾಕಂದ್ರೆ ನೋಡ್ರಿ, ಬರೀ ನಾನು ಹಂಗ ಅನ್ಕೊಂಡಿದ್ದೆ, ಬರೀ ಅರ್ಧ ಎಕರೆ ಜಾಗ ಕೊಟ್ಬಿಡ್ತಾರೆ, ಆಮೇಲೆ ಉಳ್ಕಿದ್ದ ಅವ್ರ ಫ್ಯಾನ್ಸ್ ಅಥವಾ ಗೌರ್ಮೆಂಟ್ ಸ್ವಲ್ಪ ಫಂಡ್ ಆಗ್ತೈತಿ, ಆಮೇಲೆ ಫ್ಯಾಮಿಲಿ ಸ್ವಲ್ಪ ಫಂಡ್ ಆಗ್ತೈತಿ, ಏನೋ ಮಾಡ್ಕೊಂಡೆ ವ್ಯವಸ್ಥೆ ಮಾಡ್ತಾರೆ ಮಾಡಿದೆ. ಲಿಟ್ರಲಿ ಹೇಳ್ತೀನಿ, ಸುದೀಪಣ್ಣ ಟೋಟಲಿ ಅದ್ರ ಇನ್ಚಾರ್ಜ್ ತಗೊಂಡ ಫೈನಲಿ ಬ್ಲೂ ಪ್ರಿಂಟ್ ರೆಡಿ ಮಾಡ್ರೆ ಅನ್ನ ಅಂದ್ರೆ ಅನ್ನ ಐತಿ ನೋಡ್ರಿ. ಅಲ್ಲಿ ಮೆಡಿಟೇಷನ್ ರೂಮ್ ಆಗಲಿ, ಅಲ್ಲಿ ಒಂದು ಸ್ಮಾರಕ ನಿರ್ಮಾಣ ಆಗಲಿ, ಮತ್ತು ಅಲ್ಲಿ ಒಂದು ಲೈಬ್ರರಿ ಸಿಸ್ಟಮ್ ಆಗಲಿ, ಕೆಲವೊಂದು ಐಕಾನಿಕ್ ಇಟ್ಟಾರ. ಸೊ ಅನ್ನಾಹುತ ಅಂದ್ರೆ ಅನ್ನಾಹುತ ಇಟ್ಟಾರ. ಬ್ಲೂ ಪ್ರಿಂಟ್ ಹೆಂಗೈತೆ ಅಂದ್ರೆ ಇನ್ನು ನಿಜವಾಗ್ಲೂ ಹೇಳ್ತೀನಿ, ಅದು ರೆಡಿ ಆದ್ಮೇಲೆ ಅಂತೂ ಯಾವ ಲೆವೆಲ್ ಇರ್ಬೋದು ಅಂದ್ರೆ ಊಹಿಸ್ಕೊಳಕ್ಕೂ ಆಗಂಗಿಲ್ಲ. ಯಾಕಂದ್ರೆ ವಿಷ್ಣುದಾದ ಫ್ಯಾನ್ ಆಗಿರೋ ನಾನು ಒಬ್ಬ. ಸೊ ಎಲ್ಲ ಒಂದು ಕಡೆ ದೊಡ್ಡ ಮಗನಾಗಿ ನಿಂತ್ರಂತ ಅನ್ಸಾತ್ ನೋಡ್ರಿ. ಯಾಕಂದ್ರೆ ಕಿಚ್ಚ ಸುದೀಪಣ್ಣ ನಿನ್ನೆ ಒಂದು ಬರ್ತಡೇದಾಗೂ ಸೊ ಒಂದು ಮಾತಾಡ್ರಿ, ಇನ್ನೊಬ್ಬರ ಬಗ್ಗೆ ತಲೆ ಕೆಡ್ಸ್ಕೋಬೇಡ್ರಿ, ಸೊ ಆರಾಮಾಗಿರಿ, ನಿಮ್ಮ ಕೆಲಸ ನೀವು ಮಾಡ್ಕೊಂತೀರಿ ಅನ್ನಂಗದ. ಯಾಕಂದ್ರೆ ಇನ್ನೊಬ್ಬರ ಬಗ್ಗೆ ತಲೆ ಕೆಡ್ಸ್ಕೊಂಡೆ ಎಲ್ಲ ಲಿಟ್ರಲಿ ಹೇಳ್ತೀನಿ, ಸೊ ನಮ್ಮ ಒಂದು ಎನರ್ಜಿ ಹಾಳು ಮಾಡ್ಕೊಂತಾರೆ. ಬಿಟ್ರೆ ನಮ್ಮ ಲೈಫ್ ನಮ್ದು ಗ್ರೋತ್ ಬಗ್ಗೆ ಯೋಚನೆ ಮಾಡ್ಕೊಂತ ಹೋದ್ರೆ ಲೈಫ್ ನಾವು ಸೆಟಲ್ ಆಗ್ತೀವಿ, ಒಂದು ಸಕ್ಸಸ್ ಕಾಣ್ತೀವಿ. ಎಲ್ಲ ಒಂದ್ ಕಡೆ ಇನ್ನೊಬ್ಬರ ಬಗ್ಗೆ ಅವ್ರು ಇವ್ರ ಅಂತ ತಲೆ ಕೆಡ್ಸ್ಕೊಂಡ್ ಕುಂತಾಗ, ಸೊ ಇನ್ನೊಂದು ಏನಾದರೂ ಮಾಡಕ್ಕೆ ಹೊಂಟಾಗ, ಸೊ ಯಾವುದೋ ಒಬ್ಬರು ಹೇಳೋರು ಇರ್ತಾರೆ, ಅವ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡ್ರಿ, ನಿಮ್ದು ಫೋಕಸ್ ಏನೈತಿ ಸೊ ಲೈಫಲ್ಲಿ ಅದೇ ಮಾಡ್ಕೊಂತವ್ರಿ ಅಂತ ಕಿಚ್ಚ ಸುದೀಪಣ್ಣ ಅದನ್ನ ಅವರ ಭಾಷೆದಾಗ ಹೇಳಿದ್ರೆ. ಸೊ ಲಿಟ್ರಲಿ ಹೇಳ್ತೀನಿ, ಅನ್ನಾಹುತ್ ಅಂದ್ರೆ ಅನ್ನಾಹುತ್ ಕಿಚ್ಚ ಸುದೀಪಣ್ಣ. ಸೊ ಲಿಟ್ರಲಿ ಹೇಳ್ತೀನಿ, ಯಾವ ಲೆವೆಲ್ ಕ್ರೌಡ್ ಕೂಡಿದ್ರಂದ್ರೆ ರಾತ್ರಿ 12 ಗಂಟೆಗೆ ಇಷ್ಟು ಮಂದಿ ಕೂಡಿದ್ರಂದ್ರೆ ಇಷ್ಟು ಮಂದಿ ಕೂಡಿದ್ರೆ ಅದು ನೀವು ತೋರಿಸೋ ಒಂದು ಪ್ರೀತಿ ಅಣ್ಣ, ಅದು ಲಿಟ್ರಲಿ ಹೇಳ್ತೀನಿ ಹ್ಯಾಟ್ಸ್ ಆಫ್ ಅಂತ ಹೇಳಕ್ ಇಷ್ಟಪಡ್ತೀನಿ. ಬರೀ ಸಹಾಯ ಅಲ್ಲದೆ, ಬರೀ ಫಿಲ್ಮ್ ಮಾಡೋದಲ್ಲದೆ ಕೇವಲ ಉಳ್ಕಿದ್ದ ಆಕ್ಟಿವಿಟೀಸ್ನಾಗೂ ಬಂದು ನೀವು ಕರ್ನಾಟಕ ಇಂಡಸ್ಟ್ರಿ ಬಗ್ಗೆ ಆಗಲಿ, ವಿಷ್ಣುದಾದ ಬಗ್ಗೆ, ಪ್ರತಿಯೊಬ್ಬರ ಬಗ್ಗೆನೂ ಕನ್ನಡ ಬಗ್ಗೆ ಇಲ್ಲಿ ಫಸ್ಟ್ ಎಂಟರ್ ಆಗೋರು ನೀವು. ಅದ್ರ ಬಗ್ಗೆ ಟಕ ಟಕ ಅಂತ ಅವ್ರು ಚಾಡ್ಸೇ ಬಿಡ್ತೀರಿ, ಅದು ಬೇಕಂತೀನಿ. ಯಾಕಂದ್ರೆ ಸೊ ಅಷ್ಟು ಮಂದಿಗೆ ಹೇಳಕ್ ಇಷ್ಟಪಡ್ತೀನಿ. ಸೊ ಸುದೀಪಣ್ಣ ಬರೀ ಅರ್ಧ ಎಕರೆ ಜಾಗ ಕೊಡ್ಲಾರ್ದ, ಸೊ ಅದಕ್ಕೆ ಬೇಕಾಗಂತ ವ್ಯವಸ್ಥೆ ಒಳಗಿನ ರೂಮ್ ಆಲ್ರೆಡಿ ಬ್ಲೂ ಪ್ರಿಂಟ್ ಅಂತೂ ಅನ್ನಾವತ್ ನೋಡಿದಾರೆ ಏನು ರೀ, ಹೆಂಗಂತೇನೆ, ಅನ್ನಾವತ್ ಅಂದ್ರೆ ಅನ್ನಾವತ್ ಐತಿ. ಸೊ ಡೆಫಿನೆಟ್ಲಿ ಹೇಳ್ತೀನಿ, ಕಿಚ್ಚ ಸುದೀಪಣ್ಣ ವಿಷ್ಣುದಾದನ ಒಂದು ದೊಡ್ಡ ಹಿರಿಯ ಮಗ ಅಂತ ಹೇಳಕ್ ಇಷ್ಟಪಡ್ತೀನಿ ನೋಡ್ರಿಪ್ಪ. ಈ ಒಂದು ಭಾಷೆ ಹೇಳ್ತೀನಿ. ಸೊ ಲಿಟ್ರಲಿ ಹೇಳ್ತೀನಿ, ಕರ್ನಾಟಕ ಉತ್ತರ ಕರ್ನಾಟಕ ಭಾಳ ಖುಷಿಯಾಗೋ ಒಂದು ವಿಚಾರ ನೋಡ್ರಿ ಇದು. ಒನ್ಸ್ ಸೆಕೆಂಡ್ ಹ್ಯಾಪಿ ಬರ್ಡೇ ಕಿಚ್ಚ ಅಣ್ಣ, ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಉತ್ತರ ಕರ್ನಾಟಕ ಮಂದಿ ಅಂದ್ರೆ ನನ್ನ ಕಡೆಯಿಂದ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ಅಂತ ಹೇಳ್ತಾರಣ್ಣ. ಕಿಚ್ಚ ಸುದೀಪಣ್ಣ, ಲವ್ you.